kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है, परंपरागत।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳಿಗೆ ವೈರಸ್ಗಳಿಂದ ಬರುವಂಥ ಸಾಂಕ್ರಾಮಿಕ ರೋಗಗಳು ಮತ್ತು ಅವುಗಳ ನಿಯಂತ್ರಣ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಇಲಾಖೆಯ ಉಪನಿರ್ದೇಶಕರಾದಂಥ ಡಾಕ್ಟರ್ ಕೆ ಬಿ ಚಿದಾನಂದ ಅವರು. ನಮಸ್ಕಾರ ಡಾಕ್ಟರ್ ಚಿದಾನಂದ ಅವರೇ.
ನಮಸ್ಕಾರ.
ಈಗ ನಮ್ಮ ಜಾನುವಾರುಗಳಲ್ಲಿ ಕಂಡುಬರುವಂತಹ ವೈರಸ್ಗಳಿಂದ ಬರುವಂತಹ ಸಾಂಕ್ರಾಮಿಕ ರೋಗಗಳು ಯಾವ್ಯಾವು ಅಂತೀರಿ?
ಈ ವೈರಸ್ಗಳಂದರೆ ಅದು ಕಣ್ಣಿಗೆ ಕಾಣದಂಥ ಅತಿ ಸೂಕ್ಷ್ಮಾಣುಜೀವಿಯಾಗಿದೆ ಅಥವಾ ಏಕಾಣುಜೀವಿ ಅಂತ ಕೂಡ ಹೌದು ಹೌದು, ವಿಷಾಣು.
ನಾವು ವಿಷಾಣು ಅಂತೀವಿ ಕನ್ನಡದಲ್ಲಿ. ಹ್ಞೂ
ಈ ರೋಗಗಳಲ್ಲಿ ಮುಖ್ಯವಾಗಿ ಈ ಕಾಲುಬಾಯಿ ಜ್ವರ ಮತ್ತು ಭಾಳಷ್ಟು ವರ್ಷಗಳ ಮೊದಲು ದೊಡ್ಡ ರೋಗ ಅಂತ ಇರ್ತಾಯಿತ್ತು, ಅದು ಇವಾಗ ಆಲ್ಮೋಸ್ಟ್ ನಿರ್ಮೂಲನೆ ಆಗೋಗಿದೆ.
ಹ್ಞೂ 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 ಹ್ಞೂ
ಕಾಲುಬಾಯಿ ಜ್ವರ ಬಹಳಷ್ಟು ಜನರಿಗೆ ಗೊತ್ತಿರುವಂಥದ್ದು, ಹೈನುಗಾರರಿಗೆ ಎಲ್ರಿಗೂ ಅದರ ಒಂದು ಅನುಭವ ಆಗಿರುತ್ತೆ.
ಹ್ಞೂ
ಮತ್ತು ಇತ್ತೀಚಿನ ವರ್ಷಗಳಲ್ಲಿ ಚರ್ಮಗಂಟು ರೋಗ ಅಂತಿದೆ, ಅದು ಲಂಪಿ ಸ್ಕಿನ್ ಡಿಸೀಸ್ ಅಂತ, ಎಲ್ ಎಸ್ ಡಿ ಅಂತ ಕಾಮನ್ ಆಗಿ ಕರೀತಾರೆ.
ಹ್ಞೂ ಹೌದು. ಹ್ಞೂ
ಸೊ ಇದು ಇತ್ತೀಚೆಗೆ ಇರುವಂಥ ಒಂದು ಹೊಸ ಒಂದು ವಿಷಾಣುವಿನಿಂದ ಬರುವಂಥ ಒಂದು ರೋಗ ಆಗಿರುತ್ತೆ.
ಹ್ಞೂ
ಅದೇ ರೀತಿಯಲ್ಲಿ ಕೆಲವೊಂದು ವಾತಾವರಣದ ಬದಲಾವಣೆ ಉಂಟಾದಾಗ ಕಂಡುಬರುವಂಥ ಎಫಿಮೆರಲ್ ಫೀವರ್ ಅಂತ ಏನು ಕರಿತೀವಿ ಅಥವಾ ಮೂರು ದಿನದ ಜ್ವರ ಅಂತ ಕರಿತೀವಿ, ಇದು ಜಾನುವಾರುಗಳಲ್ಲಿ ಕಂಡುಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಭಾಳಷ್ಟು ಜನರಿಗೆ ಗೊತ್ತಿರ್ಬೋದು ರೇಬಿಸ್ ರೋಗ.
ಹೌದು.
ಸೊ ಇದು ನಾಯಿ ಹುಚ್ಚು ರೋಗ ಅಂತ ಹೇಳ್ತೀವಿ.
ಹುಚ್ಚುನಾಯಿ ರೋಗ ಅಂತೀವಿ.
ಹೌದು, ನಾಯಿಗಳ ಜೊತೆಗೆ ಇದು ನಾಯಿ ಕಡತಕ್ಕೊಳಗಾದಂಥ ಹಸುಗಳಿಗೂ ಕೂಡ ಬರುವ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಈ ಒಂದು ಇನ್ಫೆಕ್ಷಿಯಸ್ ಬೊವೈನ್ ರೈನೋಟ್ರೇಕೈಟಿಸ್ ಅಂತ ಒಂದು ಕಾಯಿಲೆ ಇದೆ, ಅದು ಕೂಡ ಒಂದು ಇದೇ ರೀತಿ ವಿಷಾಣುವಿನಿಂದ ಬರುವಂಥ ಕಾಯಿಲೆಗಳು.
ಹ್ಞೂ ಹ್ಞೂ
ಇದು ಕೂಡ ನಮ್ಮ ಎಲ್ಲ ಜಾನುವಾರುಗಳಲ್ಲಿ ಒಂದು ರೋಗ ಉಲ್ಬಣ ಸ್ಥಿತಿಯಲ್ಲೂ ಕಾಣ್ಬೋದು ಅಥವಾ ಮಂಕು ಸ್ಥಿತಿಯಲ್ಲಿ ಅಥವಾ ಒಂದು ಕ್ಯಾರಿಯರ್ ಥರ ಹಂತದಲ್ಲೂ ಕೂಡ ಈ ರೋಗ ಇರುವ ಸಾಧ್ಯತೆ ಇರುತ್ತೆ.
ಹ್ಞೂ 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 ಹ್ಞೂ
ಇವೆಲ್ಲ ಮುಖ್ಯವಾಗಿ ಕಂಡುಬರುವಂಥ ಒಂದು ವೈರಸ್ನಿಂದ ಬರುವಂಥ ರೋಗಗಳಾಗಿರ್ತದೆ.
ಹ್ಞೂ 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 ಅಂದರೆ ಇತ್ತೀಚೆಗೆ ಪ್ರಾಮುಖ್ಯತೆ ಪಡೆದಿರುವಂಥ ಒಂದು ರೋಗ ಅಂದರೆ ಚರ್ಮಗಂಟು ರೋಗ.
ಹೌದೌದು, ಇತ್ತೀಚೆಗಂತೂ ಬಹಳಷ್ಟು ಜಾನುವಾರುಗಳಲ್ಲಿ ಮುಖ್ಯವಾಗಿ ಈ ದೇಶೀಯ ದನಗಳು, ನಾವೇನು ಈ ಲೋಕಲ್ ಬ್ರೀಡ್ಸ್ ಅಂತಿದ್ದೀವಲ್ಲ, ಅದಕ್ಕೆ ಹೆಚ್ಚು ರೋಗ ನಿರೋಧಕ ಶಕ್ತಿ ಇರುತ್ತೆ.
ಹಾಂ ಹಾಂ ಹಾಂ
ಅಂಥ ಜಾನುವಾರುಗಳಲ್ಲಿ ಕೂಡ ಈ ಒಂದು ರೋಗ ತೀವ್ರ ರೀತಿಯಲ್ಲಿ ತುಂಬ ಸೀರಿಯಸ್ ಫಾರ್ಮಲ್ಲಿ ಕೂಡ ಕಂಡು ಬರ್ತಾ ಇದೆ.
ಅಂದರೆ ಚರ್ಮಗಂಟು ರೋಗ ಕಂಡುಬರೋದಕ್ಕೆ ಏನು ಕಾರಣ ಅಂತೀರ?
ಇದೊಂದು ನಾವು ಹೇಳಿದ ರೀತಿಯಲ್ಲಿ ಒಂದು ಕ್ಯಾಪ್ರಿ ಪಾಕ್ಸ್ ಅಂತ ಹೇಳೋ ಒಂದು ವೈರಸ್ಸು, ಅದರ ವೈರಸ್ನ ಹೆಸರು ಆ ಥರ ಇದೆ.
ಹ್ಞೂ ಹಾಂ ಹಾಂ
ಇದು ಬಹಳಷ್ಟು ಜನರಿಗೆ ಸಿಡುಬು ಕೇಳಿರ್ಬೋದು, ಈ cow pox, sheep pox, goat pox ಅಂತೆಲ್ಲ ಬೇರೆ ಬೇರೆ, ಅಥವಾ ಫೌಲ್ ಪಾಕ್ಸ್ ಅಂತಿದೆ.
ಹ್ಞೂ ಹಾಂ ಹೌದೌದು. ಸಿಡುಬು.
ಹೌದು.
ಹ್ಞೂ
ಸೊ ಈ ಒಂದು ಜಾತಿಗೆ ಮುಖ್ಯವಾಗಿ ಗೋಟ್ ಪಾಕ್ಸ್ ಅಂತ ಏನಿದೆ, ಮೇಕೆಗೆ ಬರುವಂಥ ಸಿಡುಬು, ಆ ಒಂದು ರೋಗಾಣುವಿಗೆ ಹೋಲುವಂಥ ಒಂದು ರೋಗಾಣು ಆಗಿರ್ತದೆ, ವಿಷಾಣು, ಹೌದು, ವೈರಸ್, ಹೌದು.
ಮೇಕೆಗೆ ಬರುವಂಥದ್ದು ವಿಷಾಣು, ವೈರಸ್ಸು. ಹ್ಞೂ
ಸೊ ಇದು ಮುಖ್ಯವಾಗಿ ಕಚ್ಚುವಂಥ ಯಾವುದೇ ಸೊಳ್ಳೆಗಳು ಅಥವಾ ಈ ಹಾರ್ಸ್ ಫ್ಲೈ ಅಂತ ಕೇಳಿದ್ರೆ ಒಂದು ದಪ್ಪದ ಒಂದು ನೊಣ ದನದ ಕೊಟ್ಟಿಗೆಯಲ್ಲಿರುತ್ತೆ, ಸಾಯಂಕಾಲದ ಹೊತ್ತೆಲ್ಲ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಇದರ ಕಡಿತದಿಂದ ಅಥವಾ ಅಪರೂಪಕ್ಕೆ ಉಣ್ಣಿ ಅಥವಾ ಟಿಕ್ಸ್ ಏನಿದೆ ಅದರ ಕಡಿತದಿಂದ ಕೂಡ ಈ ರೋಗ ಹರಡುತ್ತೆ.
ಹ್ಞೂ ಹಾಂ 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 ಅಂದರೆ ಈ ಚರ್ಮಗಂಟು ರೋಗ ಬಂದಾಗ ಯಾವ ರೀತಿ ಲಕ್ಷಣಗಳು ಕಂಡುಬರ್ತವೆ ಅಂತೀರಿ?
ಮೊದಲನೇ ದಿವಸ ಆ ಒಂದು ರೋಗಕ್ಕೆ ತುತ್ತಾದಂಥ ಜಾನುವಾರು ಮಂಕಾಗುತ್ತದೆ.
ಹ್ಞೂ ಹ್ಞೂ
ಏನೋ ಒಂದು ಚೆನ್ನಾಗಿ ಲವಲವಿಕೆ ಒಂದು ಕರು ಇರ್ಬೋದು, ಅದು ಮುಖ್ಯವಾಗಿ ಕರುಗಳಲ್ಲಿ, ಮಧ್ಯವಯಸ್ಕ ದನಗಳಲ್ಲಿ ತೀವ್ರತೆ ಜಾಸ್ತಿ ಇರ್ತದೆ, ಮಂಕಾಗಿರ್ತದೆ.
ಹಾಂ ಹ್ಞೂ
ಮತ್ತು ಅದನ್ನು ಪರೀಕ್ಷೆ ಮಾಡಿದಾಗ ಒಂಥರ ಬಾಯಲ್ಲಿ ಕಣ್ಣಲ್ಲಿ ಒಂಥರ ದ್ರವ ಸುರಿಯೋದು, ಆಮೇಲೆ ಅತಿಯಾಗಿ ಆಹಾರ ಸೇವಿಸೋದು ನಿಲ್ಲಿಸ್ಬಿಡುತ್ತೆ, ಮೈಯಲ್ಲಿ ಒಂದು ದಡಾರದ ರೀತಿಯಲ್ಲಿ ಗಂಟುಗಳು ಕಾಣಕ್ಕೆ ಶುರು ಆಗ್ತದೆ.
ಹ್ಞೂ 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 ಹ್ಞೂ
ಒಂದು ದಿನದಲ್ಲಿ ಒಂದು ಅಥವಾ ಎರಡು ಮೂರು ಗಂಟು ಕಾಣ್ತಾ ಇರೋದು ಕಾಲಕ್ರಮೇಣ ಇಡೀ ಮೈಯಲ್ಲಿ, ಎಲ್ಲ ಚರ್ಮದಲ್ಲಿ, ಇಡೀ ದೇಹದ ಭಾಗದಲ್ಲಿ ಗಂಟುಗಳ ರೂಪದಲ್ಲಿ ಒಂದು ಉಬ್ಬಿದ ಒಂದು ಲಕ್ಷಣಗಳು ಆ ರೀತಿ ಕಾಣಿಸುತ್ತೆ.
ಹ್ಞೂ ಓಹೋ. ಹ್ಞೂ
ಅದನ್ನೇ ಚರ್ಮದ ಗಂಟು ರೋಗ ಅಂತ ಕರಿತೀವಿ.
ಅಂದರೆ ಎಲ್ಲ ಮೈನ ಎಲ್ಲ ಭಾಗಗಳಲ್ಲೂ ಕಂಡುಬರ್ಬೋದು.
ಬರುತ್ತೆ. ಮುಖ್ಯವಾಗಿ ಕೈಕಾಲುಗಳಲ್ಲಿ ಸ್ವಲ್ಪ ಪ್ರಮಾಣ ಕಡಿಮೆ ಇರ್ಬೋದು, ಆದರೆ ಎಲ್ಲಿ ಲೂಸ್ ಸ್ಕಿನ್ ಇದೆ ಅಥವಾ ಚರ್ಮದ ಒಂದು ಹೌದೌದು ಅಂಥ ಪ್ರದೇಶದಲ್ಲಿ ಎದ್ದು ಕಾಣಿಸುತ್ತೆ.
ಹಾಂ, ಕಡಿಮೆ ಇರುತ್ತೆ. ಹಾಂ, ಹ್ಞೂ ಸ್ವಲ್ಪ ಸಡಿಲವಾಗಿರುತ್ತೆ. ಹಾಂ ಹಾಂ. ಅಂದರೆ ಆರೋಗ್ಯದ ಮೇಲೆ ಯಾವ ರೀತಿ ದುಷ್ಪರಿಣಾಮ ಉಂಟಾಗುತ್ತೆ ಇದರಿಂದ?
ಇದು ಅವುಗಳ ಲಿಂಫ್ ಅಂತ ಒಂದು ದ್ರವ ಇರ್ತದೆ, ಅದು ರೋಗ ನಿರೋಧಕ ಶಕ್ತಿಯನ್ನು ಅಥವಾ ರೋಗಾಣುಗಳು ದೇಹದಲ್ಲಿ ಅಭಿವೃದ್ಧಿ ಆಗದಂತೆ ತಡೆಯುವಂಥ ಸಿಸ್ಟಮ್ ಅದು.
ಹಾಂ ಹ್ಞೂ ಹಾಂ ಹ್ಞೂ ಹಾಂ
ಸೊ ಇದರ ಮೇಲೆ ಪರಿಣಾಮ ಬೀಳ್ತದೆ.
ಹ್ಞೂ
ಸೊ ಅದರಿಂದಾಗಿ ಈ ಗಂಟುಗಳು ಇದು ವೈರಸ್ನಿಂದ ಅಥವಾ ಈ ಒಂದು ವಿಷಾಣುವಿಂದ ಬಂದರೂ ಕೂಡ ಇದರ ತೀವ್ರತೆಯಿಂದಾಗಿ ಆ ಊತಗಳೇನಿದೆ ಅದು ಒಡೆದು ಅಲ್ಲಿ ಬೇರೆ ರೀತಿಯ ರೋಗಾಣುಗಳು ಅಭಿವೃದ್ಧಿ ಆಗಿಬಿಟ್ಟು ಅದಕ್ಕೆ ತೊಂದರೆ ಕೊಡುತ್ತೆ.
ಹ್ಞೂ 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 ಬೇರೆ ರೋಗಗಳು ಕೂಡ ಬರ್ಬೋದಾ?
ಅಥವಾ ಬೇರೆ ರೋಗಗಳಂದರೆ ಆ ಗಂಟೇನಿದೆ ಅದು ಒಡೆದು ಬಿಟ್ಟು ಅಲ್ಲಿ ಕೀವು ಸುರಿಯೋದಕ್ಕೆ ಶುರು ಆಗ್ತದೆ, ಅಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆದು ಪಸ್ಸಾಗುತ್ತೆ.
ಹಾಂ, ಗಾಯ ಅದು. ಹಾಂ, ಓಹೋ.
ಸೊ ಈ ರೀತಿ ಅದಕ್ಕೆ ತೊಂದರೆ ಬರುತ್ತೆ.
ಹ್ಞೂ
ಸೊ ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನು ನೀಡದಿದ್ದರೆ ಅದು ಪಾಪ ನೋವಿನಿಂದ ಬಳಲಿ ಸಾವನ್ನಪ್ಪಿಬಿಡುತ್ತೆ.
ಹ್ಞೂ ಹಾಂ ಹಾಂ ಹಾಂ. ಅಂದರೆ ಇದು ರೋಗ ಬಂದಾಗ ಏನು ಚಿಕಿತ್ಸೆ ಕೊಡ್ಬೋದು ಅಂತ?
ಇದು ನಾವೀಗ ಮಾತಾಡಿದ ರೀತಿಯಲ್ಲಿ ಇದೊಂದು ವೈರಸ್ನಿಂದ ಬರುವಂಥ ರೋಗ, ಅದರಿಂದಾಗಿ ಸ್ಪೆಸಿಫಿಕ್ ಆಗಿ ಇದೇ ಚಿಕಿತ್ಸೆ ಅಂತ ಇರೋದಿಲ್ಲ ಇರೋದಿಲ್ಲ.
ಹೌದು, ನಿರ್ದಿಷ್ಟವಾಗಿಲ್ಲ. ಹಾಂ
ಸೊ ಇದರ ರೋಗ ಲಕ್ಷಣಗಳು ಯಾವ ರೀತಿ ಇದೆ ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನು ನೀಡಬೇಕಾಗ್ತದೆ.
ಹಾಂ ಹ್ಞೂ ಅಂದರೆ ಜ್ವರ ಬಂದರೆ ಜ್ವರ ಬಂದಾಗ
ಮೊದಲನೇದಾಗಿ ಜ್ವರ ಕಡಿಮೆಗೆ ಔಷಧಿ ಕೊಡಬೇಕು.
ಹಾಂ
ಆಹಾರ ಸೇವಿಸದಿದ್ದರೆ ಅದಕ್ಕೆ ಜೀರ್ಣಶಕ್ತಿ ಉತ್ತಮಗೊಳ್ಳಲಿಕ್ಕೆ ಬೇಕಾದಂಥ ಔಷಧಿಯನ್ನು ಕೊಡಬೇಕಾಗ್ತದೆ.
ಉತ್ತಮವಾಗಿ. ಹ್ಞೂ
ತುಂಬ ಬಳಲಿಕೆ ಇದ್ದರೆ ಡ್ರಿಪ್ಸ್ ಅಥವಾ I V ರಕ್ತನಾಳಕ್ಕೆ ದ್ರವವನ್ನು ಕೊಡಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದಕ್ಕೆ ಸುಲಭವಾಗಿ ಜೀರ್ಣ ಆಗುವಂಥ ಕೆಲವೊಂದು ಆಹಾರ ಪದ್ಧತಿಯನ್ನು ಅಳವಡಿಸ್ಕೋಬೇಕು.
ಹ್ಞೂ
ಮತ್ತು ಈ ಊತ ಏನು ಕಂಡಿದೆ ಅದನ್ನು ಕಡಿಮೆ ಮಾಡಲಿಕ್ಕೆ ಚುಚ್ಚುಮದ್ದನ್ನು ಕೂಡ ಕೊಡೋದು ಒಳ್ಳೆಯದಾಗುತ್ತೆ.
ಹಾಂ ಹ್ಞೂ
ಕೆಲವೊಮ್ಮೆ ಅದು ಗೆಡ್ಡೆಗಳು ಒಡೆದೋಗಿದ್ರೆ ಅದಕ್ಕೆ ಔಷಧಿಯನ್ನು ಹಚ್ಚಿಬಿಟ್ಟು ಗಾಯಕ್ಕೆ ಹಾಕುವಂಥ ಮುಲಾಮ್ಗಳು ಬರ್ತಾವಲ್ಲ, ಆ ಥರ ಔಷಧಿಯನ್ನು ಬಳಸಿಬಿಟ್ಟು ಅದರ ರೋಗದ ತೀವ್ರತೆಯನ್ನು ಕಡಿಮೆ ಮಾಡಿದರೆ ಕನಿಷ್ಠ ಒಂದು ಎರಡರಿಂದ ಮೂರು ವಾರಗಳ ಕಾಲ ಸತತವಾಗಿ ಚಿಕಿತ್ಸೆ ನೀಡಿದರೆ ಈ ಗಂಟುಗಳು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಮತ್ತು ಅದು ಕಾಲಕ್ರಮೇಣ ಅದು ನಾರ್ಮಲ್ ಆಗಿ ಬರುತ್ತೆ.
ಹ್ಞೂ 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 ಮುಂಜಾಗ್ರತೆ ಏನಾದರೂ ವಹಿಸ್ಬೇಕಾಗತ್ತಾ ಈ ರೋಗ ಬರದಾಗೆ?
ಮುಖ್ಯವಾಗಿ ಇದು ಸೊಳ್ಳೆ ಮತ್ತು ನೊಣಗಳ ಹಾವಳಿ ಆಗಿರುತ್ತೆ.
ಹ್ಞೂ
ಸೊ ಇವುಗಳ ನಿಯಂತ್ರಣಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕಾಗ್ತದೆ.
ಹ್ಞೂ
ಮುಖ್ಯವಾಗಿ ಅವುಗಳನ್ನು ಯಾವುದಾದ್ರೂ ಒಂದು ಕ್ರಿಮಿನಾಶಕಗಳಲ್ಲಿ ಆ ದನಗಳ ಮೈಯನ್ನು ಸ್ಪ್ರೇ ಮಾಡ್ತಿರೋದು, ಅಥವಾ ಅದರ ಮೈ ಮೇಲೆ ಈ ಪರಾವಲಂಬಿ ಜೀವಿಗಳು ಬರದ ರೀತಿಯಲ್ಲಿ ಕೆಲವು ಔಷಧಿಗಳನ್ನು ಹಚ್ಕೊಳ್ಳೋದು, ಅಥವಾ ಈ ಬೇವಿನ ಎಲೆಯ ಹೊಗೆಯನ್ನು ಕೊಡೋದು, ಇಂಥ ಒಂದು ಎಚ್ಚರಿಕೆ ಕ್ರಮವನ್ನು ತಗೊಳ್ಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಎರಡನೇದಾಗಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ಅಥವಾ ಸುತ್ತಮುತ್ತಲ ನಿಮ್ಮ ಪರಿಸರದಲ್ಲಿ ಈ ರೋಗ ಇದ್ದಾಗ ಭಾಳಷ್ಟು ಎಚ್ಚರಿಕೆಯಿಂದ ಕೊಟ್ಟಿಗೆ ಸುತ್ತ ಕ್ರಿಮಿನಾಶಕಗಳನ್ನು ಸಿಂಪರಣೆ ಮಾಡಬೇಕು.
ಹ್ಞೂ ಹಾಂ ಹ್ಞೂ ನೀರು ಸಿಂಪಡಣೆ ಮಾಡಬೇಕು.
ಸೋಡಿಯಂ ಹೈಪೋಕ್ಲೋರೈಡ್ ಇರ್ಬೋದು, ಫಿನಾಲ್ ಇರ್ಬೋದು, ಈ ರೀತಿಯ ಒಂದು ಕ್ರಿಮಿನಾಶಕಗಳನ್ನು ಆವಾಗಾಗ ಬಳಸ್ತಾ ಇರಬೇಕು, ನೋಡ್ಕೊಳ್ಬೇಕು.
ಮತ್ತು ನೀರು ನಿಲ್ಲದಂತೆ ನೋಡ್ಕೋಬೇಕಾಗತ್ತೆ. ಹ್ಞೂ
ಮತ್ತು ಪ್ರತಿ ದಿವಸ ಅಥವಾ ದಿವಸಕ್ಕೆ ಎರಡು ಸಲ ಅದರ ಮೈ ಮೇಲೆ ಕೆಲವೊಂದು ಈ ರಿಪೆಲೆಂಟ್ಸ್ ಏನಿದೆ ಆ ರೀತಿಯ ಒಂದು ಔಷಧಿಗಳನ್ನು ಸ್ಪ್ರೇ ಮಾಡಿಕೊಂಡ್ರೆ ಉತ್ತಮ.
ಹ್ಞೂ ಹ್ಞೂ
ಮತ್ತು ಈ ರೋಗದ ತೀವ್ರತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಕಂಡು ಬಂದರೆ ಸಮೀಪದ ಗ್ರಾಮಗಳಲ್ಲಿ ಲಸಿಕೆಯನ್ನು ಹಾಕಿಸ್ಕೊಳ್ಳೋದು ಬಹಳ ಮುಖ್ಯ ಆಗಿರುತ್ತೆ.
ಹ್ಞೂ ಹಾಂ
ಸಾಮಾನ್ಯವಾಗಿ ಇದಕ್ಕೆ ಎರಡು ಥರ ಲಸಿಕೆ ಬರ್ತದೆ. ಆದರೆ ಈಗ ಹೆಚ್ಚಾಗಿ ಪ್ರಚಲಿತ ಇರುವಂಥದ್ದು ಈ ಗೋಟ್ ಪಾಕ್ಸ್ ವ್ಯಾಕ್ಸಿನ್.
ಹ್ಞೂ ಹಾಂ ಹಾಂ ಹ್ಞೂ
ಸೊ ಅದು ಕ್ರಾಸ್ ಇಮ್ಯುನಿಟಿ ಇದೆ, ಅದೇ ವ್ಯಾಕ್ಸಿನ್ ಕೊಟ್ಟ ಕೂಡಲೇ, ಯಾಕಂದರೆ ಅವೆರಡು ವಿಷಾಣುಗಳು ಒಂದೇ ಒಂದು ಪ್ರಭೇದಕ್ಕೆ ಸೇರಿರೋದ್ರಿಂದ ಗೋಟ್ ಪಾಕ್ಸ್ ವ್ಯಾಕ್ಸಿನ್ ಆಗಾಗಲೇ ಲಭ್ಯ ಇದೆ.
ಹ್ಞೂ ಒಂದೇ ಹ್ಞೂ ಹ್ಞೂ
ಸೊ ಅದನ್ನು ಸರಿಯಾದ ಪ್ರಮಾಣದಲ್ಲಿ ನೀಡಿದರೆ ಈ ಒಂದು ರೋಗ ಬರುವ ಸಾಧ್ಯತೆಯನ್ನು ಸಂಪೂರ್ಣವಾಗಿ ತಡೆಗಟ್ಕೋಬೋದು.
ಹ್ಞೂ ಅಂದರೆ ವರ್ಷಕ್ಕೆ ಎಷ್ಟು ಸರಿ ಹಾಕಿಸ್ಕೋಬೇಕಾಗತ್ತೆ?
ಸಾಮಾನ್ಯವಾಗಿ ಒಂದು ಸಲ ಕೊಡಿಸಿದ್ರೆ ಲೈಫ್ ಟೈಮ್ ಇಮ್ಯುನಿಟಿ ಬರುತ್ತೆ.
ಹಾಂ ಓಹೋ
ಕೆಲವೊಮ್ಮೆ ಹೊಸ ಕರುಗಳು ಉತ್ಪತ್ತಿ ಆಗುತ್ತಲ್ಲ, ಅಂದರೆ ಆ ಕೊಟ್ಟಿಗೆಯಲ್ಲಿ ಬರ್ಬೋದು, ಅಂಥ ಸಮಯದಲ್ಲಿ ಸೆಕೆಂಡ್ ಬೂಸ್ಟರ್ ಡೋಸ್ ಅವಶ್ಯಕತೆ ಬರುತ್ತೆ.
ಹಾಂ ಹ್ಞೂ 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 ಅಂದರೆ ಲಸಿಕೆ ಇದೆ ಇದಕ್ಕೆ.
ಹೌದೌದು, ಲಸಿಕೆ ಈಗಾಗಲೇ ಪ್ರತಿ ವರ್ಷ ಗ್ರಾಮಗಳಿಗೆ ಹೋಗಿ ಲಸಿಕೆ ಮಾಡುವಾಗ ಇದನ್ನು ಮಾಡಲಿಕ್ಕೆ ನಮ್ಮ ಇಲಾಖೆಯಲ್ಲಿ ಸದಾ ಕಾರ್ಯಕ್ರಮವನ್ನು ಅಳವಡಿಸ್ಕೋತಾರೆ.
ಹ್ಞೂ ಹ್ಞೂ
ಆದರೆ ಜಾನುವಾರು ಮಾಲಕರು ಆಸಕ್ತಿಯಿಂದ ಅವುಗಳಿಗೆ ಲಸಿಕೆ ಹಾಕಿಸ್ಕೊಳ್ಳೋದನ್ನು ನೆನಪಿಟ್ಕೋಬೇಕಾಗತ್ತೆ.
ಈಗ ಒಂದ್ಸರಿ ಚರ್ಮದ ಮೇಲೆ ಗಂಟುಗಳು ಬಂದಾಗ ರೋಗ ವಾಸಿ ಆದಮೇಲೆ ಅವನ್ನು ಮತ್ತೆ ಕಣ್ಮರೆ ಆಗ್ತವ ಗಂಟುಗಳು, ಅಥವಾ ಹಾಗೇ ಇದ್ಬಿಡ್ತಾವೆ?
ಹೌದು, ಮತ್ತು ನಾನೀಗಾಗಲೇ ಹೇಳಿದೆ, ಇದು ತುಂಬ ಟೈಮ್ ತಗೊಳ್ತದೆ.
ಹಾಂ ಹಾಂ
ಕಾಯಿಲೆ ವಾಸಿ ಆದರೂ ಕೂಡ ಗಂಟುಗಳು ಹೋಗಲಿಕ್ಕೆ ಭಾಳಷ್ಟು ಸಮಯ ತಗೊಳ್ತದೆ.
ಹಾಂ
ಎರಡರಿಂದ ಮೂರು ವಾರ ಚಿಕಿತ್ಸೆ ನೀಡಿದಾಗ ಕಾಲಕ್ರಮೇಣ ಆ ಗಂಟಿನ ಒಂದು ಸೈಜ್ ಏನಿದೆ, ಗಾತ್ರ ಕಡಿಮೆ ಆಗ್ತಾ ಬರುತ್ತೆ.
ಹಾಂ ಕಡಿಮೆ ಆಗ್ತಾವೆ. ಹಾಂ
ಸೊ ನಿಧಾನಕ್ಕೆ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಭಾಳಷ್ಟು ಗಂಟುಗಳು ಕಣ್ಮರೆ ಆಗ್ತವೆ.
ಹ್ಞೂ ಇನ್ನೊಂದು ತಾವು ತಿಳಿಸಿದ್ದು ಕಾಲ್ಬಾಯಿ ರೋಗ ಅಂತ.
ಹೌದು
ಇದು ನಮ್ಮ ಈ ಜಾನುವಾರು ಸಾಕಾಣಿಕೆದಾರರಿಗೆ ಚಿರಪರಿಚಿತವಾದಂಥ ರೋಗ.
ಹೌದು ಹೌದು.
ಏನು ಮುಖ್ಯವಾದ ಲಕ್ಷಣಗಳು, ಹೇಗೆ ಬರುತ್ತೆ ಈ ರೋಗ ಅಂತೀರಿ?
ಇದು ಕೂಡ ಒಂದು ವೈರಸ್ನಿಂದ ಬರುವಂಥ ರೋಗ.
ಹ್ಞೂ
ಇದರಲ್ಲಿ ಹಲವಾರು ಪ್ರಭೇದಗಳಿದೆ.
ಹ್ಞೂ
ಇದು ರೈತರಿಗೆ ಬಹಳಷ್ಟು ಆರ್ಥಿಕವಾಗಿ ನಷ್ಟವನ್ನು ಉಂಟು ಮಾಡುವಂಥ ಒಂದು ರೋಗ.
ಹ್ಞೂ
ಮತ್ತು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಬಹಳ ಸುಲಭವಾಗಿ ಕಿಲೋಮೀಟರ್ ಗಟ್ಟಲೆ ದೂರದಲ್ಲಿ, ಅಂದರೆ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲೂ ಕೂಡ ರೋಗ ಗಾಳಿಯಲ್ಲಿ ಕೂಡ ಹರಡ್ಬಿಡುತ್ತೆ ಹರಡ್ಬಿಡುತ್ತೆ.
ಹಾಂ ಓ, ಗಾಳಿಯಲ್ಲಿ ಹರಡುತ್ತೆ. ಹಾಂ
ಸೊ ಅದರಿಂದಾಗಿ ಈ ಒಂದು ರೋಗದ ಲಕ್ಷಣ ಏನಂದರೆ ಅತಿಯಾದ ಜ್ವರ ಬರೋದು, ಬಾಯಲ್ಲಿ ಜೊಲ್ಲು ಸುರಿಯೋಕ್ಕೆ ಶುರುವಾಗುತ್ತೆ, ಮತ್ತು ಬಾಯಲ್ಲಿ ಹುಣ್ಣಾಗುತ್ತೆ, ಮತ್ತು ಕಾಲಿನ ಗೊರಸುಗಳ ಮಧ್ಯ ಹುಣ್ಣಾಗುತ್ತೆ.
ಹ್ಞೂ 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 ಹಾಂ
ಮುಖ್ಯವಾಗಿ ಇದು ಕವಲು ಗೊರಸಿರುವಂಥ ಪ್ರಾಣಿಗಳಲ್ಲಿ ಕಂಡುಬರುವಂಥದ್ದು, ಅಂದರೆ ದನ, ಎಮ್ಮೆ, ಕುರಿ, ಮೇಕೆ ಮತ್ತು ಹಂದಿಗಳಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಇದು ಈ ಕಾಲುಬಾಯಿ ಜ್ವರದ ಮುಖ್ಯವಾದಂಥ.
ಕಾಡು ಪ್ರಾಣಿಗಳಲ್ಲೂ ಕೂಡ ಕಂಡುಬರ್ಬೋದು ಸೀಳುಗೊರೆಸಿದ್ರೆ, ಕಾಡೆಮ್ಮೆಗಳು, ಕಾಡುಕೋಣ.
ಹೌದು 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 ಹೌದೌದು ಕಾಡು ಹೌದು. ಅದರಿಂದಾಗಿ ಸಾಮಾನ್ಯವಾಗಿ ಕಾಲುಬಾಯಿ ಜ್ವರದ ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆಯವರು ಕೂಡ ಕಾಡಿನ ಸಮೀಪದ ಗ್ರಾಮಗಳಲ್ಲಿ ಕಡ್ಡಾಯವಾಗಿ ಲಸಿಕೆ ಹಾಕಿಸ್ಲಿಕ್ಕೆ ಅವರ ಒಂದು ಪ್ರಾಯೋಜಕತ್ವ ಕೂಡ ಅವಶ್ಯಕತೆ ಆಗಿರುತ್ತೆ.
ಹಾಂ ಹ್ಞೂ ಹ್ಞೂ ಅಂದರೆ ಇದು ಈ ಸೋಂಕಿತ ಮೇವು, ನೀರು ಇದರಿಂದಲೂ ಹರಡ್ಬೋದಾ?
ಹೌದೌದು, ನೇರ ಸಂಪರ್ಕದಿಂದಲೂ ಬರುತ್ತೆ, ಪಶು ಆಹಾರದಿಂದಲೂ ಬರುತ್ತೆ.
ಪಶು ಆಹಾರದಿಂದ? ಹಾಂ. ಹಾಂ.
ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಸಾಗಿಸುವಂಥ ವಾಹನಗಳಿರ್ಬೋದು, ಅಲ್ಲಿ ಸಾಗಿಸುವಂಥ ಮೇವಿರ್ಬೋದು, ಇದರಿಂದ ಕೂಡ ಹರಡ್ಬಿಡುತ್ತೆ.
ಹ್ಮ್. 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 ಹ್ಮ್.
ಮತ್ತು ಒಂದು ಪ್ರದೇಶದಲ್ಲಿ ಒಂದು ಫಾರ್ಮಲ್ಲಿ ಕೆಲಸ ಮಾಡಿದಂಥವ್ರು ಇನ್ನೊಂದು ಫಾರ್ಮ್ಗೆ ಹೋದರೆ, ಇನ್ನೊಂದು ಜಾನುವಾರನ ಅಟೆಂಡ್ ಮಾಡಿದರೆ ಅಲ್ಲೂ ಕೂಡ ಈ ರೋಗ ಸುಲಭವಾಗಿ ಹರಡ್ಬಿಡುತ್ತೆ.
ಹ್ಮ್. ಹ್ಮ್, ಹ್ಮ್. ಅಂದರೆ ಕಾಲ್ಬಾಯಿ ರೋಗಕ್ಕೆ ಲಸಿಕೆ ಇದೆ ಅಲ್ವಾ ಇದು?
ಹೌದು, ಈಗ ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ ತೀವ್ರ ರೀತಿಯಲ್ಲಿ ಮನೆ ಮನೆಗೆ ಹೋಗಿ ಲಸಿಕೆ ಹಾಕುವಂಥ ಕಾರ್ಯಕ್ರಮ ನಡೀತಾ ಇದೆ.
ಹ್ಮ್. ಹ್ಮ್. ಹಾಂ.
ಸೊ ಈಗ ರಾಶ್ ಇದೊಂದು ರಾಷ್ಟ್ರೀಯ ಕಾರ್ಯಕ್ರಮವಾಗಿ ರೂಪುಗೊಂಡು ಕಳೆದ ನಾಲ್ಕು ವರ್ಷಗಳಿಂದ ಈಗ ಎಂಟನೇ ಸುತ್ತಿನ ಲಸಿಕೆ ನಡೀತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ವರ್ಷದಲ್ಲಿ ಎರಡು ಬಾರಿ ಪ್ರತಿ ಆರು ತಿಂಗಳಿಗೊಮ್ಮೆ ನಮ್ಮ ಇಲಾಖೆಯಿಂದ ಅದನ್ನು ಉಚಿತವಾಗಿ ಮನೆ ಬಾಗಿಲಿಗೆ ಬಹಳ ವ್ಯವಸ್ಥಿತವಾಗಿ ಈ ಲಸಿಕೆ ಕಾರ್ಯಕ್ರಮವನ್ನು ಮಾಡ್ತಿರೋದ್ರಿಂದ ಬಹುಶಃ ನಮ್ಮ ಕೊಡಗು ಜಿಲ್ಲೆಯಲ್ಲೂ ಅಲ್ಲದೆ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲೂ ಕಳೆದ ಕೆಲವು ವರ್ಷಗಳಿಂದ ಈ ಕಾಲುಬಾಯಿ ಜ್ವರದ ರೋಗ ಲಕ್ಷಣಗಳು ಇಲ್ಲ.
ಹ್ಮ್. ಹ್ಮ್. ಹಾಂ. ಎಲ್ಲ ಹ್ಮ್. ಹಾವಳಿ.
ಸೊ ಬಹುಶಃ ಇದೇ ರೀತಿ ರೈತರ ಸಹಕಾರದಿಂದ ಉತ್ತಮ ರೀತಿಯಲ್ಲಿ ಈ ಲಸಿಕಾ ಕಾರ್ಯಕ್ರಮ ನಡೆದರೆ ಇನ್ನೊಂದು ಮೂರು ವರ್ಷದಿಂದ ಐದು ವರ್ಷದಲ್ಲಿ ಈ ರೋಗವನ್ನು ನಾವು ನಮ್ಮ ರಾಜ್ಯದಿಂದಲೇ ನಿರ್ಮೂಲನೆ ಅಂತ ಘೋಷಣೆ ಮಾಡ್ಬೋದು.
ಹಾಂ. ಹಾಂ. ಹ್ಮ್. ಹ್ಮ್.
ಇನ್ನು ಎರಡು ಸಾವಿರದ ಮೂವತ್ತೈದನೇ ಇಸ್ವಿನಲ್ಲಿ ಕೇಂದ್ರ ಸರ್ಕಾರ ಈ ರೋಗವನ್ನು ಭಾರತ ದೇಶದಿಂದಲೇ ನಿರ್ಮೂಲನೆ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಅಳವಡಿಸ್ಕೊಂಡಿದ್ದಾರೆ.
ಹ್ಮ್. ಓಹ್! ಅಂದರೆ ಅದು ಈಗೇನು ನಾವು ದೊಡ್ಡ ರೋಗ ಅಂತೀವಲ್ಲ, ದೊಡ್ಡ ರೋಗ ಯಾವ ರೀತಿ ನಿರ್ಮೂಲನೆ ಆಗಿದೆ, ಇದು ಕೂಡ ಆಗ್ಬೋದು ಅಂತ.
ಹೌದು ಹೌದು, ಮೂವತ್ತು ವರ್ಷ ಮೊದಲು ದೊಡ್ಡ ರೋಗ ನಿರ್ಮೂಲನೆ ಆಯಿತು.
ಹ್ಮ್. ಹ್ಮ್.
ಇವತ್ತು ಕಾಲುಬಾಯಿ ಜ್ವರ ಕೂಡ ನಿರ್ಮೂಲನಾ ಹಂತದಲ್ಲಿ ಇದೆ.
ಅನ್ ಅದಕ್ಕೆ ಪ್ರಯತ್ನ ಪಡಲಾಗ್ತಾ ಇದೆ.
ಹೌದು ಹೌದು
ಹಾಂ. ಒಂದ್ಸರಿ ಇದು ರೋಗ ಲಕ್ಷಣಗಳೆಲ್ಲ ಕಂಡು ಬಂದಾಗ ಯಾವ ರೀತಿ ಆರೈಕೆ ಮಾಡಬೇಕಾಗತ್ತೆ ನಾವು ಆ ಜಾನುವಾರನ್ನ?
ಹೌದು. ಈ ರೋಗದಲ್ಲಿ ಮೊದಲಿಗೆ ಹೆಚ್ಚು ಸಾವು ಇಲ್ಲ ಅಂತ ಹೇಳ್ತಾಯಿದ್ರು.
ಹ್ಮ್.
ಆದರೆ ಬಹುಶಃ ತಮಗೆಲ್ಲ ನೆನಪಿರ್ಬೋದು, ಹನ್ನೆರಡರಿಂದ ಹದಿನಾಲ್ಕು ವರ್ಷದ ಮೊದಲು ಈ ಕಾಲುಬಾಯಿ ಜ್ವರದಿಂದ ಹಲವಾರು ಜಾನುವಾರುಗಳು ಸಾವನ್ನಪ್ಪಿ ಸರ್ಕಾರ ಭಾಳಷ್ಟು ಪರಿಹಾರವನ್ನು ಕೊಡುವ ಸ್ಥಿತಿ ಬಂದುಬಿಡ್ತು.
ಹಾಂ. ಸಾವನ್ನಪ್ಪಿದ. ಹ್ಮ್.
ಸೊ ಆಮೇಲೆ ತೀವ್ರ ರೀತಿಯಲ್ಲಿ ಈ ರೀತಿ ಲಸಿಕೆ ಕಾರ್ಯಕ್ರಮ ಆದಮೇಲೆ ಈಗ ಸದ್ಯಕ್ಕೆ ಅದರ ತೀವ್ರತೆ ಬಹಳ ಕಡಿಮೆ ಆಗಿದೆ.
ಹ್ಮ್. ಹ್ಮ್.
ಸೊ ಇದಕ್ಕೆ ಮುಖ್ಯವಾಗಿ ಬಾಯಲ್ಲಿ ಹುಣ್ಣಾದಾಗ ಅದಕ್ಕೆ ಹುಲ್ಲು ತಿನ್ನಲಿಕ್ಕೆ ಆಗೋದಿಲ್ಲ, ಅದರಿಂದಾಗಿ ಸ್ವಲ್ಪ ಮೆದು ವಸ್ತುಗಳನ್ನು ತಿನ್ನಲಿಕ್ಕೆ ಕೊಡಬೇಕು.
ಹ್ಮ್. ಹ್ಮ್. ಹ್ಮ್.
ಎರಡನೇದಾಗಿ ಅದರ ಬಾಯಲ್ಲಿ ಹುಣ್ಣು ವಾಸಿ ಆಗಲಿಕ್ಕೆ ಬೋರೋಗ್ಲಿಸರಿನ್ನು ಅಥವಾ ಬಾಯಿಗೆ ಸ್ವಲ್ಪ ಉರಿಯಾಗದ ರೀತಿಯಲ್ಲಿ ಕೆಲವೊಂದು ಔಷಧಿಗಳನ್ನು ಲೇಪನ ಮಾಡಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಎರಡನೇದಾಗಿ ಜ್ವರ ಇದ್ದರೆ ಅದಕ್ಕೆ ಚಿಕಿತ್ಸೆಯನ್ನು ನೀಡಬೇಕಾಗ್ತದೆ.
ಹ್ಮ್. ಹ್ಮ್.
ಮತ್ತು ಕಾಲಲ್ಲಿ ಹುಣ್ಣು ಜಾಸ್ತಿ ಇದ್ದರೆ ಅದಕ್ಕೆ ಕೆಲವೊಮ್ಮೆ ಗೊರಸುಗಳ ಮಧ್ಯೆ ಶುಚಿಗೊಳಿಸ್ಬಿಟ್ಟು ಔಷಧಿನ ಹಚ್ಚಬೇಕಾಗತ್ತೆ.
ಹ್ಮ್. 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 ಹ್ಮ್.
ಮತ್ತು ತೀವ್ರ ರೀತಿಯಲ್ಲಿ ಗಾಯ ಏನಾರಿದ್ದರೆ ಅದಕ್ಕೆ ವಾಸಿ ಆಗಲಿಕ್ಕೆ ಬೇಕಾದಂಥ ಆ್ಯಂಟಿಬಯೋಟಿಕ್ಸನ್ನು ಕೊಡಬೇಕಾಗತ್ತೆ.
ಹ್ಮ್.
ಸೊ ಸಾಮಾನ್ಯವಾಗಿ ಚೆನ್ನಾಗಿ ಆರೈಕೆ ಮಾಡಿದರೆ ಸುಮಾರಾಗಿ ನಾಲ್ಕರಿಂದ ಆರು ದಿವಸದಲ್ಲಿ ಗುಣಪಡಿಸ್ಬೋದು.
ಹ್ಮ್.
ಆದರೆ ಒಮ್ಮೆ ಗುಣ ಆದಂಥ ಜಾನುವಾರುಗಳು ಕೂಡ ಅದರ ಒಂದು ಉತ್ಪಾದನಾ ಸಾಮರ್ಥ್ಯ ಬಹಳ ಕಡಿಮೆ ಆಗುತ್ತೆ.
ಹಾಂ.
ಸೊ
ಮೊದಲಿನ ಸ್ಥಿತಿ ತಲುಪೋದು ಬಹಳ ಕಷ್ಟ.
ಬಹಳ ಕಷ್ಟ. ಅದರ ಉತ್ಪಾದನೆ ಸುಮಾರು ಒಂದು ಶೇಕಡ ನಲವತ್ತರಷ್ಟು ಕಷ್ಟ ನಷ್ಟ ಆಗೋಗಿರ್ತದೆ.
ಹಾಂ. ಹಾಗಾದರೆ ಬರ್ದಿರೋ ಹಾಗೆ ಹೇಗೆ ನೋಡ್ಕೋಬೋದು ಅಂತೀರಿ?
ಮುಖ್ಯವಾಗಿ ಎರಡು ರೀತಿಯ ಕಾರ್ಯಕ್ರಮ. ಒಂದು ಲಸಿಕೆಯನ್ನು ಹಾಕಿಸ್ಕೊಳ್ಳುವಂಥದ್ದು.
ಹ್ಮ್.
ಬಟ್ ಲಸಿಕೆ ಕಾರ್ಯಕ್ರಮದಲ್ಲಿ ಏನು ತಿಳ್ಕೊಬೇಕಂದ್ರೆ, ನಾವೊಂದು ಸಾಮಾನ್ಯವಾಗಿ ಏನು ಹೇಳ್ತೀವಿ, vaccination is not an insurance against disease ಅಂತ.
ಹಾಂ. ಹಾಂ.
ಸೊ ಆ ವ್ಯಾಕ್ಸಿನ್ ಮಾಡಿದ ಕೂಡಲೇ ನಿಮಗೆ ಕಾಯಿಲೆ ಬರೋದೇ ಇಲ್ಲ ಅಂತಲ್ಲ, ಕಾಯಿಲೆ ಬರೋ ಸಾಧ್ಯತೆ ಭಾಳ ಕಡಿಮೆ ಇರ್ತದೆ.
ಹಾಂ. ಹ್ಞೂ.
ಕೆಲವೊಮ್ಮೆ ಬಂದರೂ ಅದರ ತೀವ್ರತೆ ಕಮ್ಮಿ ಇರ್ತದೆ, ಸಾವು ನೋವಿನ ಪ್ರಮಾಣ ಕಡಿಮೆ ಇರ್ಬೋದು.
ಕಡಿಮೆ ಇರುತ್ತೆ, ಸಾವು ನೋವು ಉಂಟಾಗಲ್ಲ. ಹಾಂ.
ಸೊ ಅದರಿಂದಾಗಿ ಲಸಿಕೆ ಹಾಕಿಸೋದು ಬಹಳ ಮುಖ್ಯ ಆಗಿರ್ತದೆ. ಎರಡನೇದಾಗಿ ಜೈವಿಕ ಭದ್ರತೆ ಅಥವಾ ಸಂರಕ್ಷಣೆ ಬಹಳ ಮುಖ್ಯ ಆಗಿರ್ತದೆ.
ಹ್ಞೂ. ಹಾಂ. ಹ್ಞೂ.
ಯಾವುದೇ ಒಂದು ಜಾನುವಾರುಗಳು ಬಂದಾಗ ಅದನ್ನು ಕನಿಷ್ಠ ಪಕ್ಷ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ದಿವಸ ಹೊರಗಡೆ ಇಡಬೇಕು.
ಹೊಸ ಜಾನುವಾರು ಬಂದಾಗ. ಹ್ಞೂ. ಹ್ಞೂ.
ಮತ್ತು ನಿಮ್ಮ ಜಾನುವಾರು ಕೊಟ್ಟಿಗೆಗೆ ಈ ರೋಗಗ್ರಸ್ತ ಪ್ರದೇಶದಿಂದ ಅಥವಾ ಹೊಸಬರನ್ನು ಅನಾವಶ್ಯಕವಾಗಿ ಒಳಗಡೆ ಬಿಡಬಾರ್ದು.
ಹ್ಞೂ. ಬಿಟ್ಕೋಬಾರ್ದು. ಹಾಂ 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 ಹಾಂ.
ಆಮೇಲೆ ಕೆಲವೊಮ್ಮೆ ಅನಿವಾರ್ಯ ಸಂದರ್ಭಗಳಲ್ಲಿ ಪಕ್ಕದಲ್ಲಿ ರೋಗ ಉಲ್ಬಣಗೊಂಡಿದೆ, ಅಲ್ಲಿಂದ ಜನರು ಯಾರಾದರೂ ಬರೋರಿದ್ದಾರೆ, ಆಹಾರ ಬರುವಂಗಿದ್ದರೆ ಅಥವಾ ಪಶುವೈದ್ಯರು ಅಥವಾ ಯಾರಾದರೂ ಬರ್ಬೋದು ಅಂಥ ಸಂದರ್ಭದಲ್ಲಿ ಕೊಟ್ಟಿಗೆ ಪ್ರವೇಶಿಸುವ ಮೊದಲು ಅವರ ಕೈ ಚೆಂದ ತೊಳಸ್ಕೊಂಡಿರಬೇಕು, ಕಾಲಿಗೆ ರೋಗ ನಿರೋಧಕ ಯಾವುದಾದ್ರೂ ವಸ್ತುವನ್ನು ಸಿಂಪರಣೆ ಮಾಡಬೇಕು.
ಹ್ಞೂ. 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 ಹ್ಞೂ.
ಸೋಡಿಯಂ ಹೈಪೋಕ್ಲೋರೈಡ್ ಅಂತ ಏನು ಸಾಮಾನ್ಯವಾಗಿ ಕರಿತೀವಿ, ಅಥವಾ liquid form of bleaching powder, ಇದನ್ನು ಬಳಸಿಬಿಟ್ಟು ಅದರಲ್ಲಿ ಅವರ ಕಾಲಿನ ಅಥವಾ ಬೂಟ್ ಅಥವಾ ಏನು ಕಡಿಮೆ ಮಾಡಿಸ್ಕೊಂಡು ಆಮೇಲೆ ಅವ್ರನ್ನ ಒಳಗೆ ಬಿಡಬೇಕು.
ಹ್ಞೂ. ಹ್ಞೂ. ಸೋಂಕನ್ನು ಕಡಿಮೆ ಮಾಡಬೇಕು. ಹ್ಞೂ. ಹ್ಞೂ. ಈ ಜೈವಿಕ ಭದ್ರತೆಯ ಕ್ರಮವನ್ನು ಅನುಸರಿಸಬೇಕು.
ಹೌದು. ಆಮೇಲೆ ರೋಗಗ್ರಸ್ತ ಏನಾದರೂ ಜಾನುವಾರುಗಳು ಸುತ್ತಮುತ್ತ ಇದ್ದರೆ ಅದರ ಜೊತೆ ಆರೋಗ್ಯವಂತ ಜಾನುವಾರುಗಳನ್ನು ಸೇರಲಿಕ್ಕೆ ಬಿಡಬಾರ್ದು.
ಹಾಂ. ಬೆರೆಯೋದಕ್ಕೆ ಬಿಡಬಾರ್ದು. ಹ್ಞೂ.
ಇದು ಬಹಳ ಮುಖ್ಯ ಆಗಿರ್ತದೆ.
ನಮ್ಮ ಜಾನುವಾರುಗಳಲ್ಲಿ ಒಂದು ಕಾಲ್ಬಾಯಿ ಜ್ವರ ಬಂದರೂ ಕೂಡ ಅದನ್ನು ಪ್ರತ್ಯೇಕಿಸ್ಬೇಕಾಗತ್ತೆ.
ಖಂಡಿತವಾಗಿ ಅದನ್ನು ಪ್ರತ್ಯೇಕಿಸೋದಂದರೆ ಭಾಳಷ್ಟು ಜನ ಅದನ್ನು ಒಂದು ದಾರಿನಲ್ಲಿ ಕಟ್ಟಿರ್ತಾರೆ.
ಹಾಂ. ಹಾಂ. ಹಾಂ.
ಸೊ ಅಲ್ಲಿ ಬೇರೆ ಜಾನುವಾರುಗಳು ಅದೇ ದಾರಿನಲ್ಲಿ ಓಡಾಡ್ತಿರ್ತವೆ. ಆ ಥರ ಮಾಡಬಾರ್ದು.
ಹಾಂ. ಹಾಂ.
ಇದನ್ನು ಬೇರೆ ಜಾನುವಾರುಗಳು ಓಡಾಡದ ಅದಕ್ಕೆ ಸಂಪರ್ಕಕ್ಕೆ ಬರದ ಸ್ಥಳದಲ್ಲಿ ಕಟ್ಟಿಡಬೇಕು.
ಹಾಂ. ಇನ್ನೊಂದು ತಾವು ಹೇಳಿದ್ದು ರೇಬಿಸ್ ಅಂತ, ಹುಚ್ಚುನಾಯಿ ರೋಗ.
ಹೌದು ಹೌದು
ಅದು ಜಾನುವಾರುಗಳಲ್ಲೂ ಕೂಡ ಕಂಡು ಬರ್ಬೋದಾ?
ಹೌದೌದು. ಈ ನಾಯಿ ಹುಚ್ಚು ಈಗ ಬಹಳಷ್ಟು ಸಲ ಈ ಹುಚ್ಚಿಡಿದ ನಾಯಿಗಳು ಫ್ಯೂರಿಯಸ್ ಫಾರ್ಮಲ್ಲಿ ಅಥವಾ ತೀವ್ರ ಹೌದು ಕಚ್ಕೊಂಡು ಹೋಗ್ತಾವಲ್ಲ, ಆಗ ಈ ಜಾನುವಾರುಗಳು ಮೇಯಕ್ಕೆ ಬಿಟ್ಟಲ್ಲಿ ಬಂದು ಕಚ್ಚಿಬಿಟ್ಟು ಹೋಗ್ಬಿಟ್ಟಿರ್ತದೆ.
ಹ್ಞೂ. ಹ್ಞೂ. ತೀವ್ರವಾಗಿ. ಹಾಂ. ಹ್ಞೂ.
ಭಾಳಷ್ಟು ಸಲ ಅದು ಗೊತ್ತೇ ಆಗೋದಿಲ್ಲ, ಯಾಕಂದರೆ ಅದು ಬಂದು ಹೇಳಲ್ಲ ನನಗೆ ನಾಯಿ ಕಚ್ಚಿತು ಅಂತ.
ಹೌದು ಹೌದು ಹೌದು.
ಸೊ ಯಾವಾಗ ಅದು ಗಾಯ ಕೂಡ ಎದ್ದು ಕಾಣಿಸಲ್ಲ ಅಂಥ ಸಂದರ್ಭದಲ್ಲಿ ಜಾನುವಾರುಗಳಲ್ಲಿ ಕೂಡ ಈ ರೇಬಿಸ್ ರೋಗ ಬರ್ತದೆ.
ಹ್ಞೂ. ಹ್ಞೂ.
ಇನ್ನೊಂದು ವಿಶೇಷತೆ ಏನಂದರೆ ಈ ಜಾನುವಾರುಗಳಲ್ಲಿ ಅದರ ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತೀವಿ, ಅಂದರೆ ರೋಗಾಣು ಸೇರಿ ರೋಗ ಉಲ್ಬಣ ಆಗುವ ಸಮಯ ಅದು ಭಾಳಷ್ಟು ಕಡಿಮೆ ಇರ್ತದೆ.
ಹ್ಞೂ. ಹಾಂ. ಹ್ಞೂ. ಓಹೋ! ಹಾಂ.
ನಾಯಿಗಳಲ್ಲಿ ಸಾಮಾನ್ಯವಾಗಿ ಇಪ್ಪತ್ತೆಂಟರಿಂದ ಎರಡು ತಿಂಗಳು ಅಂದರೆ ಅರವತ್ತು ದಿವಸದವರೆಗಿದ್ದರೆ, ದನಗಳಲ್ಲಿ ಏಳರಿಂದ ಹದಿನಾಲ್ಕು ದಿವಸದಲ್ಲಿ ರೋಗ ಉಲ್ಬಣಗೊಂಡುಬಿಡುತ್ತೆ.
ಹಾಂ. ಹ್ಞೂ. ಓಹೋಹೋ! ಹ್ಞೂ.
ಸೊ ಇದು ಒಂದು ವಿಶೇಷ ಇದು, ಅಂದರೆ ಅದರ ಸೆನ್ಸಿಟಿವಿಟಿ ಈ ದನಗಳಲ್ಲಿ ಸೂಕ್ಷ್ಮತೆ ಜಾಸ್ತಿ ಇದೆ.
ಹಾಂ. ಹಾಂ. ಸೂಕ್ಷ್ಮತೆ. ಹಾಂ.
ಸೊ ಅದರಿಂದಾಗಿ ಭಾಳಷ್ಟು ಸಲ ಈ ನಾಯಿ ಕಚ್ಚಿದ್ದು ಗೊತ್ತಾಗಿ ವ್ಯಾಕ್ಸಿನೇಷನ್ ಶುರು ಮಾಡಿದರೂ ಕೂಡ ಆ ವ್ಯಾಕ್ಸಿನೇಷನ್ ಮುಗಿಯೋ ಮೊದಲೇ ರೋಗದ ಲಕ್ಷಣಗಳು ಕಂಡುಬಂದು ಆ ಹಸು ಸಾವನ್ನಪ್ಪುವ ಸಾಧ್ಯತೆ ಇರುತ್ತೆ.
ಹಾಂ. ಹಾಂ. ರೋಗ ಬಂದ್ಬಿಟ್ಟಿರುತ್ತೆ.
ಬಂದು ಹೌದು. ಅದರಿಂದಾಗಿ ಪ್ರಿವೆಂಟಿವ್ ಆಗಿ ನೀವು ಏನು ನಾಯಿಗಳಿಗೆ ವರ್ಷಕ್ಕೆ ಲಸಿಕೆಯನ್ನು ಹೇಗೆ ಹಾಕ್ಸ್ಕೊಳ್ತೀರಾ ಅದೇ ರೀತಿ ಹಸುಗಳಿಗೆ ಕೂಡ ಹಾಕ್ಸ್ಕೊಂಡ್ರೆ ಏನು ತಪ್ಪೇನಿಲ್ಲ.
ಹಾಂ. ಹ್ಞೂ. ಹ್ಞೂ. ವರ್ಷಕ್ಕೊಂದ್ಸರಿ ಹಾಕಿಸ್ಬೇಕಾಗತ್ತೆ.
ಹೌದು ಹೌದು ಹೌದು.
ವರ್ಷಕ್ಕೊಂದ್ಸರಿ.
ಅಲ್ಲಿ ಇನ್ನೊಂದೇನೆಂದರೆ ರೇಬಿಸ್ ಲಸಿಕೆಯನ್ನು ಅಡ್ವಾನ್ಸಾಗಿ ಹಾಕ್ಸ್ಕೊಂಡ್ರೆ ತುಂಬ ಹೆಚ್ಚು ಪರಿಣಾಮಕಾರಿ, ಅದು Very effective.
ಹಾಂ. ಹಾಂ ಹಾಂ ಹಾಂ.
ಕಚ್ಚಿದ ಮೇಲೆ ನೀವು ನಾಲ್ಕು ಐದು ಇಂಜೆಕ್ಷನ್ ಹಾಕ್ಸೋ ಬದಲು ಅದನ್ನು ಮೊದಲೇ ಹಾಕ್ಸ್ಕೊಂಡ್ರೆ ಖಂಡಿತವಾಗಿ ಅದು ಹೆಚ್ಚು ಪರಿಣಾಮಕಾರಿ ಆಗಿರ್ತದೆ.
ಹ್ಞೂ. ನಮ್ಮ ಸಾಕು ನಾಯಿಗಳಲ್ದಲೇ ಈ ಜಾನುವಾರುಗಳು ಕೂಡ ಲಸಿಕೆ ಹಾಕಿಸ್ಕೋಬೇಕಾಗತ್ತೆ.
ಹಾಕ್ಸಿದ್ರೆ ಒಳ್ಳೇದು. ಹೌದು, ಖಂಡಿತವಾಗಿ ಒಳ್ಳೆಯದಾಗತ್ತೆ.
ಹಾಂ.
ಇನ್ನೊಂದು ಹೇಳಿದ್ದು ತಾವು ಎಫಿಮೆರಲ್ ರೋಗ ಅಂತ.
ಹೌದೌದು,
ಏನು ಈ ರೀತಿ ಅಂದರೆ?
ಇದು ಒಂದು ವೈರಸ್ನಿಂದ ಬರುವಂಥದ್ದು.
ಹ್ಞೂ
ಸೊ ಇದರಲ್ಲಿ ತೀವ್ರತೆ ಬಹಳ, ಜ್ವರ ತುಂಬ ಬರುತ್ತೆ, ಆದರೆ ಸಾವು ನೋವು ಆಗೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಅದು ಯಂಗ್ ಎನಿಮಲ್ಸ್ ಅಂದರೆ ಈ ಚಿಕ್ಕ ಒಂದು ವರ್ಷ ಎರಡು ವರ್ಷದ ಕರು ಕಡಸುಗಳಲ್ಲಿ ಅಂತೇಳಿ ಪಡ್ಡೆಗಳು ಅಂತೇಳಿ ಅದರಲ್ಲೇ ಜಾಸ್ತಿ ಕಂಡುಬರುತ್ತೆ.
ಹ್ಞೂ ಕರುಗಳಲ್ಲಿ ಹಾಂ ಹ್ಞೂ
ಮತ್ತು ಮೊದಲನೇ ಸಲ ಏನು ಗಬ್ಬ ಧರಿಸ್ತಿರ್ತದಲ್ಲ ಅಂಥ ಜಾನುವಾರುಗಳಲ್ಲಿ ಜಾಸ್ತಿ ಇರ್ತದೆ.
ಹಾಂ ಹ್ಞೂ
ಇದರ ವೈರಸ್ನಿಂದ ಬಂದ ಕಾಯಿಲೆ ಬಂದಾಗ ಅತಿಯಾದ ಜ್ವರ ಇರುತ್ತೆ, ಆಹಾರ ಸೇವಿಸೋದಿಲ್ಲ, ಮೂಗಲ್ಲಿ ಒಂಥರ ದ್ರವ ಸುರಿತಾ ಇರ್ತದೆ, ಕೆಲವೊಮ್ಮೆ ಅದು ಕೈ ಅಥವಾ ಕಾಲನ್ನು ಕುಂಟ್ತಾ ಇರ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನೋವು ಮುಟ್ಟಿದಾಗ ನೋವೇನಿರಲ್ಲ, ಬಟ್ ಅದು ಕುಂಟ್ತಾ ಇರ್ತದೆ, ಯಾಕಂದರೆ ಅದರ ಗಂಟುಗಳಲ್ಲಿ ಒಂಥರ ಜ್ವರದಿಂದ ನೋವು ಬಂದಿರುತ್ತೆ.
ಹ್ಞೂ
ನೋಡಿದರೆ ಏನು ಗಾಯ ಏನು ಕಾಣಿಸಲ್ಲ.
ಹ್ಞೂ
ಸೊ ಇದು ಒಂದು ಸೀಸನಲ್ ಕಾಯಿಲೆ, ಅಂದರೆ ವಾತಾವರಣದಲ್ಲಿ ಮಳೆಗಾಲ ಹೋಗಿ ಬೇಸಿಗೆ ಶುರುವಾಗುವ ಸಮಯದಲ್ಲಿ ಅಥವಾ ಬೇಸಿಗೆ ಮುಗಿದು ಮಳೆಗಾಲ ಶುರುವಾಗುವ ಸಮಯದಲ್ಲಿ,
ಹಾಂ ಅಂದರೆ ಒಂದು ಸಂಕ್ರಮಣ ಕಾಲ ಅಂತೀವಲ್ಲ, ಬದಲಾವಣೆ ಕಾಲ.
ಹೌದೌದು ಹೌದು ಆ ಸಮಯದಲ್ಲಿ ಬರ್ತದೆ. ಭಾಳಷ್ಟು ಸಲ ಇದಕ್ಕೆ ಜ್ವರ ನಿರೋಧಕ ಔಷಧಿ ಕೊಟ್ಟರೆ ವಾಸಿ ಆಗಿಬಿಡುತ್ತೆ, ಮತ್ತು ಇದರಿಂದ ಪ್ರಾಣ ಹಾನಿ ಆಗುವಂಥ ಸಾಧ್ಯತೆ ಬಹಳ ಕಡಿಮೆ.
ಹ್ಞೂ ಹ್ಞೂ
ಆದರೆ ಆ ಸಮಯದಲ್ಲಿ ಅವುಗಳನ್ನು ಸ್ವಲ್ಪ ಬೆಚ್ಚಗಿನ ಪ್ರದೇಶದಲ್ಲಿ ಕಟ್ಕೊಂಡು ಅದಕ್ಕೆ ಸ್ವಲ್ಪ ಆರೈಕೆ ಮಾಡಿಬಿಟ್ರೆ ಖಂಡಿತವಾಗಿ ಅದರಿಂದ ಗುಣಮುಖ ಪಡಿಬೋದು.
ಹ್ಞೂ ಹ್ಞೂ
ಇದಕ್ಕೆ ಯಾವುದೇ ಲಸಿಕೆ ಹಾಕಿಸುವಂಥ ಅವಶ್ಯಕತೆ ಇರೋದಿಲ್ಲ.
ಹ್ಞೂ ಇನ್ನೊಂದು ಈ ಶ್ವಾಸಕೋಶಕ್ಕೆ ಬರುವಂಥ ಕಾಯಿಲೆ ಅಂತ ತಾವು ಹೇಳಿದ್ರೆ I B R ಅಂತ.
ಹೌದು ಹೌದು ಹೌದು
ಈ ರೋಗದ ವಿಶೇಷತೆ ಏನು ಅಂತೀರಿ?
ಅದೇ ಇನ್ಫೆಕ್ಷಿಯಸ್ ಬೊವೈನ್ ರೈನೋಟ್ರೇಕೈಟಿಸ್ ಅಂತ ಹೇಳ್ತೀವಿ.
ಹಾಂ
ಅಂದರೆ ಇದು ಈ ದನಗಳಲ್ಲಿ ಬರುವಂಥ ಒಂದು ಸಾಂಕ್ರಾಮಿಕ ರೋಗ ಶ್ವಾಸಕೋಶಕ್ಕೆ.
ಹ್ಞೂ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದು. ಹಾಂ
ಮತ್ತು ಇದರ ಮುಖ್ಯವಾದ ಸಮಸ್ಯೆ ಏನಂದರೆ ಈ ರೋಗದಲ್ಲಿ ಭಾಳಷ್ಟು ಸಲ ಸಾವನ್ನಪ್ಪದೇ ಇರ್ಬೋದು.
ಹ್ಞೂ
ನಮ್ಮ ದೇಶೀಯ ದನಗಳು ಈ ಹೆಚ್ಚಿನ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರೋದ್ರಿಂದ ಸಾವನ್ನಪ್ಪದೇ ಇರ್ಬೋದು.
ಹಾಂ ಹ್ಞೂ ಹ್ಞೂ
ಕೆಲವೊಮ್ಮೆ ಚಿಕ್ಕ ಕರುಗಳಲ್ಲಿ ಮಾತ್ರ ಇದು ಲಂಗ್ಸ್ ಅಥವಾ ಶ್ವಾಸಕೋಶಕ್ಕೆ ಇನ್ಫೆಕ್ಷನ್ ಆಗಿಬಿಟ್ಟು ಚಿಹ್ನೆಗಳನ್ನು ತೋರಿಸ್ತದೆ.
ಹ್ಞೂ ಹ್ಞೂ
ಆದರೆ ಸಂತಾನ ಉತ್ಪತ್ತಿಗೆ ಬಳಸುವಂಥ
ಹ್ಞೂ ಹೋರಿಗಳು, ಕೋಣಗಳು. ಹ್ಞೂ
ಕೋಣಗಳು, ಸೊ ಅವುಗಳಿಂದ ಈ ಆ ಕೋಣಗಳು ಹೋರಿಗಳಲ್ಲಿ ಏನು ಈ ಕಾಯಿಲೆ ಸೇರ್ಕೊಂಡ್ಬಿಟ್ರೆ ಅದು ಯಾವ ಹಸುಗಳಿಗೆ ಕ್ರಾಸ್ ಆಗಿದೆ ಅಥವಾ ಅಂಥ ಒಂದು ಶುದ್ಧ ಹೋರಿಯ ವೀರ್ಯವನ್ನು ಸಂಗ್ರಹ ಮಾಡಿ ಬೇರೆ ಕಡೆ ಕಳಿಸಿದ್ರು ಕೂಡ ಅದರ ಮೂಲಕ ಕೂಡ ಈ ರೋಗ ಬೇರೆ ಜಾನುವಾರುಗಳಿಗೆ ಹರಡಿಬಿಡುತ್ತೆ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಸೊ I B ಆರ್ಗೆ ಲಸಿಕೆ ಕೂಡ ಲಭ್ಯ ಇದೆ.
ಹ್ಞೂ
ಮುಖ್ಯವಾಗಿ ಈ ಒಂದು ಸಂತಾನೋತ್ಪತ್ತಿಗೆ ಬಳಸುವಂಥ ಹೋರಿಗಳಿರ್ಬೋದು, ಕೋಣಗಳಿರ್ಬೋದು ಮತ್ತು ಹಸುಗಳನ್ನು ರಕ್ತ ಪರೀಕ್ಷೆ ಮಾಡಿಬಿಟ್ಟು ಅದನ್ನು ಸ್ಕ್ರೀನಿಂಗ್ ಮಾಡಿಸಿ ಯಾವುದಕ್ಕೆ ರೋಗ ಉತ್ಪತ್ತಿ ಇದೆ ಅಂಥವನ್ನು ಈ ಸಂತಾನೋತ್ಪತ್ತಿಗೆ ಬಳಸ್ಕೊಳ್ಬಾರ್ದು.
ಹ್ಞೂ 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 ಬಳಸಬಾರ್ದು. ಹಾಂ
ಎರಡನೇದಾಗಿ ಈ ರೋಗ ಮೈಲ್ಡ್ ಫಾರ್ಮಲ್ಲಿ ಅಥವಾ ರೋಗದ ಲಕ್ಷಣಗಳನ್ನು ತೋರಿಸದೇ ಇದ್ದರೂ ಕೂಡ ಹಸು ಗರ್ಭ ಧರಿಸಿದಾಗ ಅದು ಅಬಾರ್ಷನ್ ಆಗುತ್ತೆ, ಗರ್ಭಪಾತ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಗರ್ಭಪಾತ ಮೊದಲ ಹಂತದ ಗರ್ಭಾವಸ್ಥೆಯಲ್ಲಿ, ಅಂದರೆ ಮೂರು ನಾಲ್ಕು ತಿಂಗಳ ಗರ್ಭಾವಸ್ಥೆಯಲ್ಲಿ ಅಬಾರ್ಷನ್ ಆಗ್ತದೆ.
ಹ್ಞೂ ಹ್ಞೂ
ಇದು ಈ ರೋಗದ ಲಕ್ಷಣ. ಮತ್ತು ಇದಕ್ಕೆ ಸರಿಯಾದ ರೋಗದ ಚಿಕಿತ್ಸೆ ಇಲ್ಲ, ಅಂಥ ಜಾನುವಾರುಗಳನ್ನು ವಂಶಾಭಿವೃದ್ಧಿಗೆ ಬಳಸಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಸೊ ಅದರಿಂದಾಗಿ ಈ ರೋಗ ಬರದ ರೀತಿಯಲ್ಲಿ ಜೈವಿಕ ಭದ್ರತೆಯನ್ನು ಮಾಡ್ಕೋಬೇಕು.
ಹ್ಞೂ
ಸೋಂಕು ಇಲ್ಲದಂಥ ಹೋರಿಗಳಿಂದ ಮಾತ್ರ ಅದನ್ನು ವಂಶಾಭಿವೃದ್ಧಿಗೆ ಅದನ್ನು ಬಳಸಬೇಕು.
ಹ್ಞೂ ಹ್ಞೂ
ಮುಖ್ಯವಾಗಿ ಎಲ್ಲಿ ಈ ರೀತಿ ಅಬಾರ್ಷನ್ ಆಗ್ತಾ ಇದೆ ಅವುಗಳ ರಕ್ತ ಪರೀಕ್ಷೆ ಮಾಡಿಸ್ಬಿಟ್ಟು ಅಂಥವುಗಳ ಜೊತೆ ಬೇರೆ ಪ್ರಾಣಿಗಳ ಸಂಪರ್ಕವನ್ನು ನಿಷೇಧ ಮಾಡಬೇಕಾಗತ್ತೆ.
ಹಾಂ. ಹಾಂ. ಹ್ಮ್.
ಇದರಿಂದ ಈ ರೋಗವನ್ನು ತಡೆಗಟ್ಬೋದು.
ಹ್ಮ್ ಹ್ಮ್.
ಮತ್ತು ಚಿಕಿತ್ಸೆ ನೀಡಿ ಇದನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್. ಮತ್ತು ಬ್ರುಸೆಲೋಸಿಸ್ನಲ್ಲೂ ಕೂಡ ಗರ್ಭಪಾತ ಆಗ್ತಾ ಇರುತ್ತೆ.
ಹೌದು, ಬ್ರುಸೆಲೋಸಿಸ್ ಅದು ಇನ್ನೊಂದು ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗ.
ಬರುತ್ತೆ. ಹಾಂ ಹಾಂ.
ಅದರಲ್ಲಿ ಇನ್ನೊಂದೇನೆಂದರೆ ಅದು ಮನುಷ್ಯರಿಗೂ ಕೂಡ ಹರಡುತ್ತೆ, ಬಹಳ ಅಪಾಯಕಾರಿ ಅದು, ಕಂದು ರೋಗ ಅಂತ ಏನು ಹೇಳ್ತೀವಿ ಅದು.
ಹಾಂ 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 ಹಾಂ. ಹ್ಮ್. ಹ್ಮ್. ಹ್ಮ್.
ಸೊ ಅದರಲ್ಲಿ ಕೊನೆಯ ಹಂತದ ಗರ್ಭ ಅಬಾರ್ಷನ್ ಆಗುತ್ತೆ.
ಹ್ಮ್. ಹ್ಮ್.
I B ಆರ್ನಲ್ಲಿ ಮೊದಲ ಹಂತದ ಅಬಾರ್ಷನ್.
ಹ್ಮ್. ಓಹೋ, ಪ್ರಾರಂಭದಲ್ಲೇ ಇದಾಗ್ಬಿಡುತ್ತೆ.
ಹೌದೌದು, ಮೂರು ಮೂರುವರೆ ತಿಂಗಳಲ್ಲಿ.
ಹ್ಮ್.
ಅದರಲ್ಲಿ ಸಾಮಾನ್ಯವಾಗಿ ಏಳು ತಿಂಗಳಾದಮೇಲೆ ಅಬಾರ್ಷನ್ ಆಗುತ್ತೆ. ಇದು ಎರಡಕ್ಕೆ ಮುಖ್ಯವಾದ ಇರುವಂಥ ವ್ಯತ್ಯಾಸ.
ಹ್ಮ್. ಹ್ಮ್.
ಬಹಳಷ್ಟು ಜಾನುವಾರುಗಳಲ್ಲಿ ಎರಡೂ ರೋಗಾಣುಗಳು ಇರುವ ಸಾಧ್ಯತೆ ಕೂಡ ಇರುತ್ತೆ, ಕಂಬೈನ್ಡ್ ಇನ್ಫೆಕ್ಷನ್ ಇರುತ್ತೆ.
ಓಹೋ ಹೋ ಹೋ. ಅಂದರೆ ಆ ಬ್ರುಸೆಲಾಸಿಸ್ಗೆ ಬರುವಂಥ ಒಂದು ಬ್ಯಾಕ್ಟೀರಿಯಾ ಮತ್ತು ಈ I B ಆರ್ಗೆ ಸಂಬಂಧಪಟ್ಟ ಒಂದು ವೈರಸ್ಸು
ಹೌದು, ಎರಡು ವೈರಸ್ ಎರಡೂ ಒಂದೇ ಜಾನುವಾರಲ್ಲಿರುವ ಸಾಧ್ಯತೆ ಭಾಳಷ್ಟು ಸಲ ಇರುತ್ತೆ.
ಎರಡೂ ಜೊತೆಗೆ ಇದ್ದರೆ ಮುಂಚಿತವಾಗಿಯೇ ಗರ್ಭಪಾತ ಆಗತ್ತೆ.
ಹೌದೌದು, ಅಬಾರ್ಷನ್ ಆಗುತ್ತೆ. ಹೌದು
ಒಟ್ಟಾರೆ ಈ ವೈರಸ್ ರೋಗಗಳ ವಿರುದ್ಧ ನಾವು ಈ ಜೈವಿಕ ಭದ್ರತೆ ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ.
ಹೌದೌದು. ಇಲ್ಲಿ ಬಹಳವಾಗಿ ಎರಡು ರೀತಿಯಿಂದ, ಒಂದು ನಾವು ಲಸಿಕೆಯನ್ನು ಹಾಕಿಸುವಂಥದ್ದು, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ನೀವು ಲಸಿಕೆಯನ್ನು ಹಾಕಿಸ್ಬೇಕು.
ಹ್ಞೂ ಹ್ಞೂ
ಉದಾಹರಣೆಗೆ ಕಾಲು ಕಾಲುಬಾಯಿ ಜ್ವರ ಅಂದರೆ ನಿಮ್ಮಲ್ಲಿ ಕಾಯಿಲೆ ಬರಲಿ ಬರದಿರಲಿ ಲಸಿಕೆಯನ್ನು ಹಾಕಿಸ್ಲೇಬೇಕು.
ಹ್ಞೂ ಹಾಕಿಸ್ಲೇಬೇಕು. ಹಾಂ.
ಈ ಚರ್ಮಗಂಟು ರೋಗ ಮುಖ್ಯವಾಗಿ ಎಲ್ಲಿ ರೋಗ ಇದೆ ಆಗ ನಮ್ಮ ಇಲಾಖೆಯವರು ತಿಳಿಸಿದಾಗ ಕೂಡಲೇ ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು, ನಿರಾಕರಿಸಬಾರ್ದು.
ಹ್ಞೂ ಹ್ಞೂ ಹೌದೌದು.
ಮತ್ತು ಸುತ್ತಮುತ್ತಲ ಉದಾಹರಣೆಗೆ ಒಂದು ಪ್ರದೇಶದಲ್ಲಿ ಎಲ್ ಎಸ್ ಟಿ ಚರ್ಮ ರೋಗ ಚರ್ಮಗಂಟು ರೋಗ ಇದ್ದರೆ ಅದರ ಐದು ಕಿಲೋಮೀಟರ್ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ಲಸಿಕೆಯನ್ನು ರಿಂಗ್ ವ್ಯಾಕ್ಸಿನೇಷನ್ ಅಂತ ಹೇಳ್ತೀವಿ.
ಹ್ಞೂ ಹಾಂ ಹಾಂ ಹ್ಞೂ
ಆ ಥರ ವ್ಯಾಕ್ಸಿನ್ ಮಾಡಿದಾಗ ಅದು ಮುಂದೆಗೆ ಹರಡಿಕೊಂಡು ಹೋಗೋದು ತಪ್ಪುತ್ತೆ. ಯಾಕಂದರೆ ಇದು ಮುಖ್ಯವಾಗಿ ನೊಣ, ಸೊಳ್ಳೆ ಇಂಥದ್ರಿಂದ ಕಡಿತದಿಂದ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಅದು ತೀವ್ರವಾಗಿ ಹತ್ತಿರದ ಊರುಗಳಿಗೆ ಸ್ಪ್ರೆಡ್ ಆಗ್ತದೆ.
ಹ್ಞೂ ಹ್ಞೂ
ಸೊ ಅಲ್ಲಿ ವ್ಯಾಕ್ಸಿನೇಷನ್ ಆಗಿದ್ದರೆ ಮುಂದೆಗೆ ಅದು ಹರಡುವ ಪ್ರಮಾಣ ಅಥವಾ ಚಾನ್ಸಸ್ ಭಾಳ ಕಡಿಮೆ ಆಗುತ್ತೆ.
ಹ್ಞೂ ಮತ್ತು ರೇಬಿಸ್ಗಂತೂ ನಾವು ಹಾಕ್ಸ್ಕೊಳ್ಳಬೇಕಾಗತ್ತೆ ಅವಶ್ಯಕತೆಗೆ ಅನುಗುಣವಾಗಿ.
ಇದು ಹೌದು, ರೇಬಿಸ್ಗೆ ಖಂಡಿತವಾಗಿ ಕಳೆದ ಈ ವರ್ಷದಿಂದ ಅದೊಂದು ರಾಷ್ಟ್ರೀಯ ಕಾರ್ಯಕ್ರಮವಾಗಿ ರೂಪುಗೊಳ್ತಾ ಇದೆ.
ಹಾಂ
ಬಹುಶಃ ಎಲ್ಲರೂ ಸಹಕಾರ ನೀಡಿದರೆ ರೇಬಿಸ್ ರೋಗವನ್ನು ಕೂಡ ಬಹಳ ಪರಿಣಾಮಕಾರಿಯಾಗಿ ಲಸಿಕೆ ಮೂಲಕ ನಿಯಂತ್ರಣ ಮಾಡ್ಬೋದು.
ಹ್ಞೂ ಹ್ಞೂ ಇವತ್ತು ಪಶುಪಾಲನಾ ಇಲಾಖೆ ಕೂಡ ಸಾಕಷ್ಟು ಈ ರೋಗಗಳನ್ನು ತಡೆಗಟ್ಟೋದಕ್ಕೆ ಶ್ರಮಿಸ್ತಾ ಇದೆ, ಲಸಿಕೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ.
ಹೌದೌದು ಹೌದು
ಅಂಥ ಸಂದರ್ಭದಲ್ಲಿ ನಮ್ಮ ರೈತರು ಇಲಾಖೆ ಜೊತೆಯಲ್ಲಿ ಸ್ಪಂದಿಸಿ ತಮ್ಮ ಜಾನುವಾರುಗಳಿಗೆ ಲಸಿಕೆಯನ್ನು ಹಾಕಿಸ್ಕೊಳ್ಳೋದ್ರ ಮೂಲಕ ತಮ್ಮ ಜಾನುವಾರುಗಳನ್ನು ಈ ವೈರಸ್ನಿಂದ ಬರುವಂಥ ಸಾಂಕ್ರಾಮಿಕ ರೋಗಗಳ ವಿರುದ್ಧ ಸಂರಕ್ಷಿಸ್ಕೋಬೋದು.
ಹೌದು. ಭಾಳಷ್ಟು ವರ್ಷಗಳ ಹಿಂದೆ ರೈತರೇ ಹೋಗ್ಬಿಟ್ಟು ನಮ್ಮ ಜಾನುವಾರುಗಳಿಗೆ ಲಸಿಕೆ ಹಾಕಿಸ್ಕೊಡಿ ಅಂತ ಬೇಡ್ಕೊಳ್ಬೇಕಿತ್ತು.
ಹ್ಞೂ ಹಾಂ ಹಾಂ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ.
ಇವತ್ತು ಹಾಗಿಲ್ಲ. ಹೌದೌದು
ಹ್ಞೂ ಅದೊಂದು ಬದಲಾವಣೆ ಆಗಿದೆ.
ಹೌದು.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಜಾನುವಾರುಗಳನ್ನು ಕಾಡುವಂತಹ ವೈರಸ್ನಿಂದ ಬರುವಂಥ ಸಾಂಕ್ರಾಮಿಕ ರೋಗಗಳ ನಿಯಂತ್ರಣದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಕೆ ಬಿ ಚಿದಾನಂದ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಒಂದು ಏಳು ಮೂರು ಎರಡು ಏಳು.
ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಒಂದು ಏಳು ಮೂರು ಎರಡು ಏಳು. ತುಂಬ ಸಂತೋಷ ಡಾಕ್ಟರ್ ಚಿದಾನಂದ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ವೈರಸ್ನಿಂದ ಜಾನುವಾರುಗಳಿಗೆ ಬರುವಂತಹ ವಿವಿಧ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.